COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಾಟೇರ ಸಿನಿಮಾದ ಆ ದಾಖಲೆಯನ್ನು ಮ್ಯಾಕ್ಸ್ ಸಿನಿಮಾ ಮುರಿಯುತ್ತಾ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಡಿಸೆಂಬರ್ ಇಪ್ಪತ್ತ ಐದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಬುಧವಾರ ರಿಲೀಸ್ ಆಗಿತ್ತು. ಹೀಗಿರಬೇಕಾದ್ರೆ ಈ ಸಿನಿಮಾ ಇವತ್ತು ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ದಿನದಿಂದ ದಿನಕ್ಕೆ ಪ್ರೇಕ್ಷಕರನ್ನು ರಂಜಿಸ್ತಾ ಇದೆ, ಚಿತ್ರಮಂದಿರದತ್ತ ಬರುವಂತೆ ಮಾಡಿದೆ. ಈ ಸಿನಿಮಾ ರಿಲೀಸ್ ಆದ ಹಿಂದೆ, ಅಂದರೆ ಹಿಂದಿನ ವಾರ ಶುಕ್ರವಾರ you I cinema release ಆಗಿತ್ತು. ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆದ ಬಳಿಕ you I ಸಿನಿಮಾದ ಅಬ್ಬರ ಸ್ವಲ್ಪ ಕಡಿಮೆ ಆಯಿತು. ಇವೆಲ್ಲದರ ಮಧ್ಯೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕಾಟೇರ ಸಿನಿಮಾದ ಆ ಒಂದು ದಾಖಲೆಯನ್ನು ಮ್ಯಾಕ್ಸ್ ಸಿನಿಮಾ ಬ್ರೇಕ್ ಮಾಡುತ್ತಾ ಅನ್ನುವ ಪ್ರಶ್ನೆ ಬಹುದೊಡ್ಡದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಎದ್ದೇಳ್ತಾ ಇದೆ. ಹಾಗಾದರೆ ದರ್ಶನ್ ಅವರು ಮಾಡಿರುವಂತಹ, ದರ್ಶನ್ ಅವರ ಕಾಟೇರ ಸಿನಿಮಾ ಮಾಡಿರುವಂತಹ ಆ ಒಂದು ದಾಖಲೆ ಏನು ಅಂತ ಕೇಳೋದಾದರೆ, Kaatera cinema book my show ಆ್ಯಪ್ನಲ್ಲಿ ಅತಿ ಹೆಚ್ಚು ಟಿಕೆಟ್ ಸೇಲ್ ಆಗಿದೆ. ಈ ಒಂದು ದಾಖಲೆಯನ್ನು ಮ್ಯಾಕ್ಸ್ ಸಿನಿಮಾ ಮುರಿಯುತ್ತಾ ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕ ಕಾಡ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಾಗುವಂಥ ಪ್ರಕಾರ ಇಲ್ಲ, ಸಾಧ್ಯ ಇಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ನಾನಾ ಕಾರಣಗಳು ಕೂಡ ಇದೆ. ಮತ್ತೊಂದು ಕಡೆಯಲ್ಲಿ ದಾಖಲೆಯನ್ನು ಮುರಿಯುತ್ತೆ ಅಂತ ಕಿಚ್ಚನ ಅಭಿಮಾನಿಗಳು ಕೂಡ ಹೇಳ್ತಿದ್ದಾರೆ. ಅದಕ್ಕೂ ಕೂಡ ಅವರು ನಾನಾ ಕಾರಣಗಳನ್ನು ಕೊಡ್ತಿದ್ದಾರೆ. ಹಾಗಾದರೆ ಏನು ಆ ಕಾರಣಗಳು, ಏನೆಲ್ಲ ಚರ್ಚೆಗಳು ನಡೀತಾ ಇದೆ, ಹಾಗಾದರೆ ಅಸಲಿಯತ್ತೇನು, ಇವೆಲ್ಲವನ್ನ ನೋಡ್ಕೊಂಬರೋಣ. ಚಾಲೆಂಜ್ ಸ್ಟಾರ್ ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ಬುಕ್ ಮೈ ಶೋನಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಸೇಲ್ ಆಗಿತ್ತು. ಅದು ಕೇವಲ ಮೂವತ್ತೆಂಟು ದಿನಕ್ಕೆ. ಇದನ್ನು ಚಿತ್ರತಂಡ ಕೂಡ ಅಧಿಕೃತವಾಗಿ ಘೋಷಣೆಯನ್ನು ಕೂಡ ಮಾಡಿತ್ತು. ಆದರೆ ಮ್ಯಾಕ್ಸ್ ಸಿನಿಮಾ ಪ್ರಸ್ತುತ ಎಂಟು ಲಕ್ಷ ಸಮೀಪದಲ್ಲಿದೆ. ಹೀಗಿರಬೇಕಾದ್ರೆ ಮೂವತ್ತ ಎಂಟು ದಿನಗಳಲ್ಲಿ ಕಾಟೇರ ಸಿನಿಮಾದ ದಾಖಲೆ ಮುರಿಯೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಆದರೆ ಕಿಚ್ಚನ ಅಭಿಮಾನಿಗಳು ಅಲ್ಲಿ ಕಾಟೇರ ಸಿನಿಮಾ ಮೂವತ್ತೆಂಟು ದಿನಕ್ಕೆ ಹತ್ತು ಲಕ್ಷ ಟಿಕೆಟನ್ನು ಸೇಲ್ ಮಾಡಿರೋದು. ಈಗಾಗಲೇ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿ ಹದಿನಾಲ್ಕು ದಿನ ಆಯಿತು, ಇನ್ನೂ ಕೂಡ ದಿನಗಳಿವೆ. ಹೀಗಾಗಿ ಇನ್ನು ಎರಡು ಲಕ್ಷ ಟಿಕೆಟ್ ಸೇಲ್ ಆಗೋದು ದೊಡ್ಡ ವಿಚಾರ ಅಲ್ಲ. ಹೀಗಾಗಿ ಕಾಟೇರ ಸಿನಿಮಾದ ದಾಖಲೆಯನ್ನು ಮ್ಯಾಕ್ಸ್ ಸಿನಿಮಾ ಮುರಿಯುತ್ತೆ ಅಂತ ಕಿಚ್ಚನ ಅಭಿಮಾನಿಗಳು ಹೇಳ್ತಿದ್ದಾರೆ.
ಇನ್ನು ಮ್ಯಾಕ್ಸ್ ಸಿನಿಮಾ ಡಿಸೆಂಬರ್ ಇಪ್ಪತ್ತ ಐದರಂದು ತೆರೆ ಕಂಡಂಥ ಸಿನಿಮಾ, ವರ್ಷಾಂತ್ಯಕ್ಕೆ ಬಂದಂಥ ಸಿನಿಮಾ. ಅದೇ ರೀತಿ ಕಾಟೇರ ಸಿನಿಮಾ ಕೂಡ ಡಿಸೆಂಬರ್ ಇಪ್ಪತ್ತ ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ತೆರೆ ಕಂಡಂತಹ ಸಿನಿಮಾ ಕಾಟೇರ, ನೈಜ ಘಟನೆ ಆಧಾರಿತ ಸಿನಿಮಾ. ಇನ್ನು ಬಹುಮುಖ್ಯವಾಗಿ ಕಾಟೇರ ಸಿನಿಮಾ ಬುಕ್ ಮೈ ಶೋನಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಸೇಲಾಗಿದ್ದರೆ, ಓವರಾಲ್ ಆಗಿ ಒಂದು ಕೋಟಿಗೂ ಅಧಿಕ ಟಿಕೆಟ್ ಸೋಲ್ಡ್ ಔಟ್ ಆಗಿತ್ತು ಅನ್ನೋದರ ಬಗ್ಗೆ ಅಧಿಕೃತವಾಗಿ ಚಿತ್ರತಂಡವೇ ಹೇಳಿತ್ತು. ಕೇವಲ ಇಪ್ಪತ್ತು ದಿನಗಳಲ್ಲಿ ದರ್ಶನ್ ಅವರ ಕಾಟೇರ ಸಿನಿಮಾ ಈ ಒಂದು ದಾಖಲೆಯನ್ನು ಬರೆದಿತ್ತು. ಇನ್ನು ಮ್ಯಾಕ್ಸ್ ಸಿನಿಮಾ ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳು, ಮೊನ್ನೆ ಹೊಸ ವರ್ಷಕ್ಕೆ ಮಲಯಾಳದಲ್ಲೂ ಕೂಡ ರಿಲೀಸ್ ಆಗಿತ್ತು ಮ್ಯಾಕ್ಸ್. ಆದರೆ ಕಾಟೇರ ಕೇವಲ ಕನ್ನಡ ಒಂದರಲ್ಲೇ ರಿಲೀಸ್ ಆದಂಥ ಸಿನಿಮಾ. ಹೀಗಾಗಿ ಈ ಒಂದು ದಾಖಲೆಯನ್ನು ಮ್ಯಾಕ್ಸ್ ಸಿನಿಮಾ ಮುರಿಯುತ್ತಾ ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕವೊಂದು ಕಾಡ್ತಾ ಇದೆ. ನಮಸ್ಕಾರ.